ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ಕರೆಂಟ್ ಸಿಚುವೇಶನಲ್ಲಿ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಇಲ್ಲಿ ಮೇಯ್ನಾಗಿ ಅವರು ಅವರ ಬಗ್ಗೆ ತುಂಬ ಫೋಕಸ್ ಮಾಡ್ತಾ ಇದ್ದಾರೆ. ಅದವರ ಜಾಬ್ ಇರ್ಬೋದು, ಸ್ಟಡಿ ಇರ್ಬೋದು, ಅಥವಾ ಬಿಸ್ನೆಸ್ ಇರ್ಬೋದು, ಅದರ ಬಗ್ಗೆನೇ ಜಾಸ್ತಿ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಪ್ರೀತಿಯ ವಿಷಯ ಬಂದರೆ ಅಷ್ಟಾಗಿ ಅವರು ಇವಾಗ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ನಿಮ್ಮನ್ನು ನೆನಪಿಸ್ಕೊಳ್ತಾರೆ, ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಇಲ್ಲಿ ಎಲ್ಲಿ ಕೂಡ ಅವರಿಗೆ ಅಂದರೆ ನೀವು ಬೇಡ ಅಂತ ಅವರಿಗೆ ಏನು ಅಷ್ಟು ಕ್ಲಿಯರ್ ಕಟ್ಟಾಗಿ ಅನಿಸಿಲ್ಲ. ಬಟ್ ಇಲ್ಲಿ ಅವರಿಗೆ ಸೊ ಅವರದ್ದೇ ಲೈಫಲ್ಲಿ ಇರುವಂತಹ ಕೆಲವೊಂದು ವಿಷಯಗಳಿರ್ಬೋದು, ಸೊ ಕಮಿಟ್ಮೆಂಟ್ ಇರ್ಬೋದು, ಅದರ ಕಡೆ ಅವ್ರು ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಅವರು ಏನು ಅಂದ್ಕೊಳ್ತಾ ಇದ್ದಾರೆ ಅಂದರೆ, ಸೊ ಲೈಫಲ್ಲಿ ಫಸ್ಟ್ ಸೆಟ್ಲಾಗಿ ಬಿಡುವ, ಸೊ ಒಂದು ಒಳ್ಳೆಯ ಹಂತಕ್ಕೆ ತಲುಪುವ, ಮತ್ತು ಈ ರಿಲೇಷನ್ಶಿಪ್, ಈ ಸಂಬಂಧ ಎಲ್ಲ ಮುಂದುವರಿಸುವ. ಸೊ ಪ್ರೀತಿ ಪ್ರೇಮ ಅನ್ನೋದು ಎಲ್ಲೂ ಬಿಟ್ಟು ಹೋಗಲ್ಲ. ನಮ್ಮ ಹುಡುಗಿ ಅಥವಾ ನನ್ನ ಹುಡುಗ ನನ್ನನ್ನು ಬಿಟ್ಟು ಹೋಗಲ್ಲ. ಸೊ ಇದು ಮೇಯ್ನ್ ಆಗಿ ಅವರಿಗೆ ಲೈಫಲ್ಲಿ ಏನಾದರೂ ಮಾಡಬೇಕು, ಸೊ ಹಣ ಸಂಪಾದನೆ ಇರ್ಬೋದು, ಗುಡ್ ಜಾಬ್ ಇರ್ಬೋದು, ಸೊ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಅವರ ಭವಿಷ್ಯಕ್ಕಾಗಿ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕೆಲವೊಂದು ಸಮಸ್ಯೆಗಳು ಇರ್ಬೋದು, ಇಲ್ಲಿ ಅಥವಾ ಕೆಲವೊಂದು ಘಟನೆಗಳು ನಡೆದಿರ್ಬೋದು, ಕೆಲವೊಂದು ಇಶ್ಯೂ ಇರ್ಬೋದು. ಸೊ ಆವಾಗ ಅನಿಸುತ್ತೆ ಮನುಷ್ಯನಿಗೆ ಏನು ಬೇಡ, ಸೊ ಪ್ರೀತಿ ಪ್ರೇಮ ಎಲ್ಲೋ ಹೋಗಲ್ಲ, ಇವತ್ತಲ್ಲ ನಾಳೆ ನನಗೆ ಸಿಗುತ್ತೆ. ಸೊ ಫಸ್ಟ್ ಇಲ್ಲಿರುವಂಥ ಸಮಸ್ಯೆಗಳನ್ನು ಅಥವಾ ನಾನು ಏನು ಅಂದ್ಕೊಂಡಿದ್ದೇನೆ ನನ್ನ ಲೈಫಲ್ಲಿ ಅಚೀವ್ಮೆಂಟ್ ಇರ್ಬೋದು, ಗೋಲ್ ಇರ್ಬೋದು, ಅದನ್ನು ಇದು ಮಾಡುವ ಅಂತ. ಇಲ್ಲಿ ಒಂದು ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲಿ ಕೆಲವರು ಬ್ರೇಕಪ್ಪಲ್ಲಿ ಇದ್ದೀರಾ, ಸಪ್ರೇಷನಲ್ಲಿ ಇದ್ದೀರಿ ಅಂದ್ರೂ ಸೊ ಅವರಿಗೊಂದು ಅವರ ಮಾಡಿದಂಥ ತಪ್ಪಿನದ್ದು ಅರಿವಾಗಿದೆ. ಇಲ್ಲಿ ಕೆಲವರದ್ದು ಡೈವರ್ಸ್ ಕೂಡ ಆಗಿದೆ ಮ್ಯಾರೇಜ್ ಆದವರ ಮಿಡ್ಲಲ್ಲಿ. ಕೆಲವರ ಮಿಡ್ಲಲ್ಲಿ ಗಂಡ ಬಿಟ್ಟು ಹೋಗಿದ್ದಾರೆ ಅಥವಾ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ. ಸೊ ಪ್ರೀತಿ ಇಲ್ಲ. ಬಟ್ ಇಲ್ಲಿ ಎಲ್ಲನೂ ಸರಿಯಾಗುತ್ತೆ. ಇಲ್ಲೊಂದು ಹೋಪ್ ಇಟ್ಕೊಳ್ಬೋದು ನೀವು ಇವಾಗ ಸಿಂಗಲ್ ಆಗಿದ್ದರೆ. ಅವರು ಬರಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದರೆ ಇಲ್ಲ, ಸಮ್ ಸಮ್ ಪಾಸಿಬಿಲಿಟೀಸ್ ಉಂಟು. ಅವರು ನಿಮ್ಮ ಬಗ್ಗೆ ಅಂದರೆ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಖಂಡಿತವಾಗಿಯೂ ಬರ್ತಾರೆ. ಇಲ್ಲಿ ನಿಮಗೊಂದು ಜಸ್ಟಿಸ್ ಸಿಗೋದ್ರಲ್ಲಿ ಉಂಟು. ನಿಮಗೆ ಮೋಸ ಆಗಿದೆ ತುಂಬ, ಈ ರಿಲೇಷನ್ಶಿಪ್ಪಲ್ಲಿ ತುಂಬ ನೊಂದ್ಕೊಂಡಿದ್ದೀರಾ ನೀವು, ಎಷ್ಟು ಅಂತ ಅದು ನಿಮಗೇನೆ ಗೊತ್ತುಂಟು.
ಇಲ್ಲಿ ಆ ವ್ಯಕ್ತಿ ನೀವಿರುವಾಗ ನಿಮ್ಮ ಮಾತು ಕೇಳಲಿಲ್ಲ, ಬದಲಾಗುವಂತಹ ಪ್ರಯತ್ನವನ್ನು ಮಾಡಿಲ್ಲ. ಆದರೆ ಇಲ್ಲಿ ಒಂದು ಚೇಂಜಸ್ ಅನ್ನೋದನ್ನು ಕೆಲವೊಂದು ವಿಷಯದಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ. ಇಲ್ಲಿ ನಿಮ್ಮ ನಂಬಿಕೆಗೆ ಮೋಸ ಆಗಿರ್ಬೋದು ಅಥವಾ ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ದಾರೆ ನಿಮ್ಮ ವ್ಯಕ್ತಿ. ನಿಮ್ಮ ಕನಸಿನ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಒಂದು ಖುಷಿಯ ಬಗ್ಗೆ ಇರ್ಬೋದು. ಆ ವ್ಯಕ್ತಿ ಅಷ್ಟಾಗಿ ಆಲೋಚನೆ ಮಾಡಿದರೆ ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ. ಸೊ ನಿಮ್ಮ ಮನಸ್ಸಿಗೆ ನೋವಾಗೋ ಥರ ಅವ್ರು ಮಾಡ್ತಾ ಇರಲಿಲ್ಲ. ಬಟ್ ಸಮಯ ಸಂದರ್ಭ ಕೆಲವೊಂದು ಸಲ ಕೆಲವೊಂದು ತಪ್ಪು ಮಾಡಿಸುತ್ತೆ. ನಾವೇನು ಅದರಿಂದ ಲೆಸನ್ ಕಲಿಬೇಕು, ಕಾರ್ಮಿಕ್ ಲೆಸನ್ ಇರ್ಬೋದು ಅಥವಾ ಸೋಲ್ಮೇಟ್ ಕನೆಕ್ಷನಲ್ಲಿ ಕೂಡ ಹಾಗೇನೆ. ಸೊ ಅದನ್ನು ನಾವು ಕಲೀಲೇಬೇಕಾಗುತ್ತೆ. ಕೆಲವರು ನಮ್ಮ ಲೈಫಲ್ಲಿ ಬರ್ತಾರೆ, ಕೆಲವೊಂದು ಲೆಸನನ್ನು ಪಾಠ ಕಲಿಸಲಿಕ್ಕೆ ಅಂತಲೇ ಬರ್ತಾರೆ. ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಸೊ ಈ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಅವರು ಅವರು ಹೇಳಿದ ಥರ ನಡ್ಕೊಳ್ತಾ ಇದ್ದಾರೆ. ಇಲ್ಲಿ ಥರ್ಡ್ ಪಾರ್ಟಿ ಅಂದರೆ ಮದರ್ ಇಶ್ಯೂ ಇರ್ಬೋದು, ಫ್ಯಾಮಿಲಿ ಇಶ್ಯೂ ಇರ್ಬೋದು, ಅಥವಾ ಬೇರೆ ಹುಡುಗ ಹುಡುಗಿ ಇರ್ಬೋದು. ಸೊ ಎಲ್ಲ ಒಂದು ಕಡೆ ಇವರು ಆಕರ್ಷಣೆಗೆ ಒಳಗಾಗಿರ್ಬೋದು ಅಥವಾ ಅವರೇನು ಸಂಮೋಹನಕ್ಕೆ ಒಳಪಡಿಸಿರ್ಬೋದು, ವಶೀಕರಣ ಮಾಡಿರ್ಬೋದು, ಅದು ನಿಮಗೂ ಗೊತ್ತುಂಟು. ಸೊ ಇದೆಲ್ಲರಿಗೂ ಅಲ್ಲ, ಕೆಲವರಿಗೆ ಇಲ್ಲಿ ಸ್ಪೆಸಿಫಿಕ್ ಆಗಿ ಕಾಣಿಸ್ತಾ ಉಂಟು. ಸೊ ಹಾಗಾಗಿ ಇಲ್ಲಿ ಅಂದರೆ ಇವಾಗ ಅವರದ್ದು ನಿಜ ಬಣ್ಣ ಏನು ಅಂತ ಅವರಿಗೆ ತಿಳಿಯುವುದ್ರಲ್ಲಿ ಉಂಟು. ಸೊ ಹಾಗಾಗಿ ನೀವೇನು ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿ ಬರ್ತಾರಾ, ಸೊ ಯಾವಾಗ ಬರ್ಬೋದು ಅಂತ. ಸೊ ಒಂದು ಹೋಪ್ ಇಟ್ಕೊಳ್ಬೋದು ಇಲ್ಲಿ. ಏನಂದರೆ ಇಲ್ಲಿ ಅವರವರ ಮಿಡ್ಲಲ್ಲಿ ಕೆಲವರದ್ದು ಕ್ಲಾಶಸ್ ಆಗ್ತಾ ಉಂಟು. ಸೊ ಅದು ಜಾಸ್ತಿ ಆಗುತ್ತೆ, ಇಲ್ಲಿ ಕಡಿಮೆ ಆಗಲ್ಲ. ಸೊ ಆವಾಗ ಅವರು ಅವರು ಏನಂತ ಗೊತ್ತಾಗಿ ನೀವಿದ್ದಲ್ಲಿಗೆ ಬರ್ತಾರೆ. ಸೊ ತಾಳ್ಮೆಯಿಂದಿರಿ. ನೀವಿಲ್ಲಿ ತುಂಬ ಡಿಸಪಾಯಿಂಟ್ ಆಗಿದ್ದೀರಾ, ಜೀವನವೇ ಬೇಡ, ಸೊ ನನ್ನ ಲೈಫ್ ಇಷ್ಟೇ, ಸೊ ನನಗೇನು ಬೇಡ, ಸೊ ಸಾಕಾಗಿದೆ, ನಾನು ಏನೇ ಒಂದು ರಾಂಗ್ ತೀರ್ಮಾನವನ್ನು ನೀವು ತಗೊಳ್ಳೋದಿದ್ರು ಸೊ ಸ್ವಲ್ಪ ಆಲೋಚನೆ ಮಾಡಿ, ದುಡುಕಿ ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ, ತಾಳ್ಮೆಯಿಂದಿರಿ. ನಿಮ್ಮ ಪ್ರೀತಿ ಎಷ್ಟು ಸ್ಟ್ರಾಂಗ್ ಉಂಟಂತ ನಿಮಗೆ ಗೊತ್ತುಂಟು. ನಿಮ್ಮ ವ್ಯಕ್ತಿ ಸ್ಟಾರ್ಟಿಂಗಲ್ಲಿ ಹೇಗಿದ್ರು ಅಂತ ನಿಮಗೆ ಗೊತ್ತುಂಟಲ್ಲ. ಸೊ ಇಲ್ಲಿ ಒಂದು ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಸೊ ಕೆಲವೊಂದು ಅವರ ಆಕರ್ಷಣೆಗೆ ಒಳಗಾಗಿದ್ದಾರೆ, ಕೆಲವೊಂದು ಸಂಮೋಹನಕ್ಕೆ ಒಳಗಾಗಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸಮಸ್ಯೆ ಆಗ್ತಾ ಉಂಟು. ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕು, ದುಡುಕಿ ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ. ನಿಮಗೆ ವೆಯ್ಟ್ ಮಾಡಲಿಕ್ಕಾದರೆ ವೆಯ್ಟ್ ಮಾಡ್ಬೋದು, ಬಟ್ ಅವರು ಚೇಂಜ್ ಆಗಿ ಬರ್ತಾರೆ ಇಲ್ಲಿ. ಅದು ಸ್ವಲ್ಪ ಡಿಲೇನೂ ಆಗ್ಬೋದು, ಮತ್ತು ಕೆಲವು ವಿಷಯದಲ್ಲಿ ಬೇಗನೂ ಆಗ್ಬೋದು. ಬಟ್ ನೀವು ಇಲ್ಲಿ ಸುಮ್ಮ ಸುಮ್ಮನೆ ಏನೇನೋ ಆಲೋಚನೆ ಮಾಡಿ ನೆಗೆಟಿವ್ ಥಿಂಕಿಂಗ್ ಮಾಡಬೇಡಿ. ಅಂದರೆ ಇಲ್ಲಿ ನೀವು ಚೆನ್ನಾಗಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ಏನೋ ಲೈಫಲ್ಲಿ ಎಲ್ಲ ಕಳೆದುಕೊಂಡ ಥರ ಇದ್ದೀರಾ. ಇಷ್ಟು ಸಣ್ಣ ವಯಸ್ಸಿಗೆ ನೀವು ಈ ಥರ ಅಂದ್ಕೊಂಡ್ರೆ ಹೇಗೆ? ಜೀವನ ಅನ್ನೋದು ಇನ್ನೂ ಕೂಡ ನೀವು ನೋಡಬೇಕಾದದ್ದು ತುಂಬ ಉಂಟು. ಅಂದರೆ ಎನರ್ಜಿ ಲೆವೆಲಲ್ಲಿ ತುಂಬ ಡಲ್ ಆಗಿ ಕಾಣಿಸ್ತಾ ಉಂಟು ಎನರ್ಜಿ. ಸೊ ಹಾಗಾಗಿ ತುಂಬ ಡಲ್ ಎನರ್ಜಿಯಲ್ಲಿ ಇದ್ದೀರಾ ನೀವು. ಏನೋ ಜೀವನದಲ್ಲಿ ಖುಷಿ ಇಲ್ಲ, ನನ್ನ ಲೈಫ್ ಹಿಂಗೇನಾಯಿತು, ಪ್ರತಿ ಸಲ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀರಲ್ಲ. ಏನು ಊಟ ಬೇಕಾದ್ರೂ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀರಾ. ನಮ್ಮ ಹುಡುಗ ಕಾಲ್ ಮಾಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ. ನಮ್ಮ ಹುಡುಗಿ ಕಾಲ್ ಮಾಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ. ಸೊ ನನ್ನನ್ನು ಇಷ್ಟು ಅವಾಯ್ಡ್ ಮಾಡ್ತಾ ಇದ್ದಾರಲ್ಲ, ನಾನೇನು ತಪ್ಪು ಮಾಡಿದೆ ಅಂತ ಪ್ರತಿ ಕ್ಷಣ ಇದನ್ನೇ ನೀವು ನೆಗೆಟಿವ್ ಆಲೋಚನೆನೇ ಮಾಡ್ತಾ ಇದ್ದರೆ ಸೊ ಅದು ಎನರ್ಜಿಯನ್ನು ನೀವಾಗಿ ಆಕರ್ಷಣೆ ಮಾಡಿದ ಥರ ಆಗುತ್ತೆ. ಸೊ ಜಸ್ಟ್ ಕೂಲಾಗಿರಿ. ಜೀವನದಲ್ಲಿ ಏನು ಆಗಬೇಕು, ಯಾರು ಏನು ಲೆಸನ್ ಕಲಿಸಬೇಕು, ಅದು ಹಾಗೇ ಆಗುತ್ತೆ. ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿಂಟು, ಅದು ಹಾಗೆಯೇ ತುಂಬ ಪವಿತ್ರವಾಗಿಂಟು, ಪರಿಶುದ್ಧವಾಗಿಂಟು, ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ಥರ್ಡ್ ಪಾರ್ಟಿ ಇದ್ರೂ ಸೊ ಅವರು ಖಂಡಿತವಾಗಿಯೂ ದೂರ ಆಗ್ತಾರೆ. ಅದರ ಬಗ್ಗೆ ನೀವು ಆಲೋಚನೆ ಮಾಡೋದು ಬೇಡ. ಥರ್ಡ್ ಪಾರ್ಟಿ ಎನರ್ಜಿ ಇದ್ದ ಹಾಗೆಯೇ ಇರಲ್ಲ. ಇಲ್ಲಿ ಕೆಲವರಿಗೆ ಏನಂದರೆ, ತಾವು ಏನು ಮಾಡ್ತಾ ಇದ್ದೇವೆ, ಏನು ಆಗ್ತಾ ಉಂಟು ಜೀವನದಲ್ಲಿ, ಲೈಫಲ್ಲಿ, ಸೊ ಈ ರಿಲೇಷನ್ಶಿಪ್ಪಲ್ಲಿ ಅಂತ ಗೊತ್ತಾಗ್ತಾನೇ ಇಲ್ಲ. ಸೊ ತುಂಬ ಡಲ್ ಆಗಿದ್ದೀರಾ, ಆ ಥರ ಇರಬೇಡಿ. ನೀವೇನು ಸ್ಟಡಿ ಮಾಡ್ತಾ ಇದ್ದೀರಾ, ಜಾಬ್ ಮಾಡ್ತಾ ಇದ್ದೀರಾ, ಅಥವಾ ಕ್ರಿಯೇಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ, ಸೊ ಬಿಸ್ನೆಸ್ ಫೋಕಸ್ ಮಾಡಿ ಅದರ ಕಡೆ. ಸೊ ನಿಮಗೆ ಒಂದು ಯಶಸ್ಸು ಅನ್ನೋದು, ಒಂದು ಬೆಳಕು ಅನ್ನೋದು ಕಾಣಿಸುತ್ತೆ. ಎಷ್ಟೋ ಸಮಯ ನೋಡಿ ಏನು ನೀವು ಕಷ್ಟಪಟ್ಟಿದ್ದೀರಾ ಈ ರಿಲೇಷನ್ಶಿಪ್ ಉಳಿಸ್ಕೊಳ್ಬೇಕು ಅಂತ. ಮತ್ತೊಂದು ಏನಂದರೆ, ಇಲ್ಲಿ ಇವಾಗ ಅವರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಒಂದು ವೇಳೆ ನೀವು ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಸೊ ಅನ್ಬ್ಲಾಕ್ ಮಾಡಿ ಅಂದರೆ ಇಲ್ಲಿ ಒಂದು ಅವರು ಕಾಲ್ ಅಥವಾ ಅವರಿಂದ ಮೆಸೇಜಸ್ ಸೊ ಬರುವಂತಹ ಸಾಧ್ಯತೆ ಉಂಟು. ಹಾಗಾಗಿ ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ತಾಳ್ಮೆಯಿಂದಿರಿ. ಅವ್ರು ಖಂಡಿತವಾಗಿ ನಿಮಗೆ ವಿದಿನ್ ಒನ್ ವೀಕ್ ಒಳಗೆ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಕಾಲ್ ಮಾಡ್ತಾರೆ. ಸೊ ತಾಳ್ಮೆಯಿಂದ ಇರಿ. ಇಲ್ಲಿ ಒಂದು ಬದಲಾವಣೆಯನ್ನು ನೀವು ಕಾಣ್ತೀರಾ. ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ಮಾಡಬೇಡಿ. ಮೆಡಿಟೇಷನ್ ಮಾಡಿ. ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ನಿಮಗೆ ಉಂಟು. ಸೊ ಅವ್ರು ನಿಮ್ಮ ಕೈ ಬಿಡಲ್ಲ. ಪಾಸಿಟಿವ್ ಆಗಿರಿ, ಆದಷ್ಟು ಸಮಾಧಾನದಿಂದ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಆಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.